ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ಹೆಸರು ಕಾಳು ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದ್ರ ಜೊತೆ ಚಪಾತಿನೇ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆ ಪ್ರೋಟೀನ್ ಮಿಕ್ಸ್ ಮಾಡಿ ಹೇಗೆ ಚಪಾತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೇನೆ ಫಸ್ಟ್ನೇದಾಗಿ ಆ ವಿಡಿಯೋಸ್ ಬರುತ್ತೆ. ಈಗ ಮೊದಲನೇದಾಗಿ ನಾನು ಹೆಸರು ಕಾಳು ಗ್ರೇವಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಬಟ್ಲು ಹೆಸರು ಕಾಳು ತೊಗೋತಾ ಇದ್ದೀನಿ. ಏನಪ್ಪ ಇದು ಇಷ್ಟು ದೊಡ್ಡ ಕುಕ್ಕರಲ್ಲಿ ಒಂದೇ ಒಂದು ಬಟ್ಲು ಅಂತ ಅಂದ್ಕೋಬೇಡಿ. ನಾನು ಮೊನ್ನೆ ಹೊಸ ಕುಕ್ಕರ್ ತೊಗೊಂಡಿದ್ನಲ್ಲ, ನಿಮಗೆ ತೋರಿಸೋ ಸಲುವಾಗಿ ಕುಕ್ಕರ್ ತೊಗೋತಾ ಇದ್ದೀನಿ ಇದನ್ನೇ. ಈಗ ಒಂದು ಬಟ್ಲಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಯಾವುದೇ ಕಾಳಾಗಲಿ ತೊಳೆದ್ಬಿಟ್ಟು ಯೂಸ್ ಮಾಡೋದು ಒಳ್ಳೆಯದು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ನಂತರ ಈಗ ತೊಳ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ಒಂದೂವರೆ ಒಂದು ಕಪ್ಪು ಹೆಸರು ಕಾಳಿಗೆ ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಇಲ್ಲ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬಾರ್ದು. ಒಂದೂವರೆ ಕಪ್ಪಷ್ಟು ಸಾಕಾಗುತ್ತೆ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈ ಎಣ್ಣೆ ಹಾಕಿದ ನಂತರ ಲಿಡ್ಡು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಅಥವಾ ಎರಡು ವಿಶಿಲು ಕೂಗಿಸ್ಕೊತಾ ಇದ್ದೀನಿ, ಯಾಕಂದರೆ ಹೆಸರು ಕಾಳು ಸಾಫ್ಟಾಗಿ ಬೇಯಿಸೋ ಕಾರಣ. ಇಲ್ಲ ಅಂದರೆ ಒಂದು ವಿಶಿಲ್ಗೆ ನೀವು ಆಫ್ ಮಾಡ್ಕೋಬೋದು.
ಪಾಸ್ ಮಾಡೋದು ಹೆಂಗ್?
ಈಗ ವಿಶಿಲ್ ಬಂದಾಗಿದೆ. ಈಗ ನಾನು ಇನ್ನೊಂದು ವಿಶಿಲ್ ಬರಲಿ ಅನ್ನೋ ಕಾರಣಕ್ಕೆ ಎರಡು ವಿಶಿಲು ಕೂಗಿಸ್ಕೊತಾ ಇದ್ದೀನಿ. ಇದು ಸೋರಿದ್ರೂ ಕೆಳಗಡೆ ಸೋರಬಾರ್ದು ಅಂತ ಮೇಲ್ಗಡೆ ಲಿಡ್ಡಲ್ಲಿ ಸ್ವಲ್ಪ ಒಂದು ಕಾಲು ಇಂಚಷ್ಟು ಹಳ್ಳ ಮಾಡಿರ್ತಾರೆ. ಈ ರೆಡ್ ಕಲರ್ ಇದೆಯಲ್ಲ, ಇದು ಮೇಲೆ ಕೆಳಗೆ ಲೂಸಾಗಿ ಇರುತ್ತೆ. ಒಳಗಡೆ ಏನಾದರೂ ಬಿಸಿ ಇದ್ದಾಗ ಅದು ಮೇಲೋಗಿ ಸ್ಟ್ರಕ್ ಆಗುತ್ತೆ. ಆಗ ನಾವು ತೆಗೀಬಾರ್ದು. ಇದು ಲೂಸಾಗಿ ಕೆಳಗಡೆ ಬಂದಾಗ ಈ ಬಿಸಿ ಎಲ್ಲ ಆರಿದೆ ಅನ್ನೋ ಕಾರಣಕ್ಕೆ ಆವಾಗ ಲಿಡ್ಡು ತೆಗಿಬೇಕಾಗುತ್ತೆ. ನಾವು ಓಪನ್ ಮಾಡಿಕೊಂಡು ನೋಡ್ಬೋದು. ಈಗ ನೋಡಿ, ಹೆಸರು ಕಾಳೆಲ್ಲ ಸಾಫ್ಟಾಗಿ ಬೆಂದಿದೆ. ಈ ರೀತಿ ಬೇಯಿಸಿಟ್ಕೋಬೇಕಾಗುತ್ತೆ. ಈಗ ಇದನ್ನು ಒಂದು ಸೈಡ್ ಇಟ್ಕೊಂಡು ಈಗ ನಾನು ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಆ ಎಣ್ಣೆ ಕಾದ ನಂತರ ಒಂದು ಟೀ ಸ್ಪೂನು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಸಿಡ್ದಿದ ನಂತರ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನಾನಿಲ್ಲಿ ಯಾವುದೇ ಖಾರದ ಪುಡಿ ಯೂಸ್ ಮಾಡ್ತಾ ಇರೋ ಯೂಸ್ ಮಾಡ್ತಾ ಇಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಖಾರನೇ ನಮಗೆ ಖಾರ ಬೇಕಾಗಿರೋದು. ಈಗ ನಾನು ಒಂದು ಎರಡು ಎರಡರಿಂದ ಮೂರು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೆ. ಆ ಈರುಳ್ಳಿ ಹಾಕ್ಕೋಬೇಕಾಗುತ್ತೆ. ಆ ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು.
ಈಗ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋಬೇಕು. ನಂತರ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಟಿಟ್ಕೊಂಡಿದ್ದೆ, ಒಂದು ಸ್ಪೂನಷ್ಟು ಆದರೆ ಸಾಕು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಹುರ್ಕೋಬೇಕಾಗುತ್ತೆ, ಅದು ಘಮ ಬರೋವರೆಗೂ ಹುರ್ಕೋಬೇಕು. ಆ ನಂತರ ಒಂದು ಎರಡು ಟೊಮೊಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಆ ಟೊಮೊಟೊನು ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಈಗ ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಗಿದೆ. ಈಗ ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಹೆಸರು ಕಾಳು ನೀರು ಸಹಿತನೇ ಹಾಕ್ಕೋತಾ ಇದ್ದೀನಿ. ನಾನು ಯಾವುದೇ ಸೋಸಿ ನೀರನ್ನ ಬಸ್ದಿಲ್ಲ, ಹಾಗಾಗೇ ನಾನು ಕರೆಕ್ಟಾಗಿ ನೀರು ಹಾಕ್ಕೊಳ್ಳಿ ಅಂತ ಅಂದಿದ್ದು. ಈಗ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಕುದಿ ಬಂದ ತಕ್ಷಣ ಅದು ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೋತೀನಿ. ಅದು ಬೆಂದು ಎಲ್ಲ ಮಿಕ್ಸ್ ಆಗಬೇಕಾಗಿರೋ ಕಾರಣ ಈಗ ಕುದಿಯೋದಕ್ಕೆ ಬಿಡ್ತೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇನ್ನೊಂದ್ಸಲಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಕುದಿ ಬಂದಾಗಿದೆ. ಈಗ ನಾನು ಹುರ್ಗಡ್ಲೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಒಂದು ಎರಡು ಸೆಕೆಂಡು ಇಳಿಸೋ ಟೈಮಲ್ಲಿ ಒಂದೂವರೆ ಸ್ಪೂನಷ್ಟು ಆ ಪೌಡರ್ ಹಾಕ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಅದನ್ನು ಪೌಡರ್ ಮಾಡಿ ಇಟ್ಕೋಬೋದು. ಅದನ್ನು ಹಾಕ್ಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಯಾವುದೇ ಪಲ್ಯಕ್ಕಾಗ್ಲಿನೂ ಕಡಲೆಕಾಯಿ ಬೀಜದ್ದು ಪೌಡರ್ನ ಹಾಕ್ಕೋಬೋದು ನೀವು, ಕಾಯಿ ಅವಶ್ಯಕತೆಯೇ ಇರೋದಿಲ್ಲ. ಈಗ ಆಲ್ಮೋಸ್ಟ್ ಹೆಸರು ಕಾಳು ಪಲ್ಯ ರೆಡಿಯಾಗಿದೆ. ಈಗ ಲಾಸ್ಟ್ನೇದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಇನ್ನೊಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಹೆಸರು ಕಾಳು ಪಲ್ಯ ಬೇಗ ರೆಡಿ ಮಾಡ್ಕೋಬಹುದಾದ ಹೆಲ್ತಿ ಫುಡ್ ಪಲ್ಯ ರೆಡಿ ಆಗುತ್ತೆ. ದೇಹಕ್ಕೆ ತಂಪು ಕೂಡ ಇದು ಹೆಸರು ಕಾಳು. ನಂತರ ಇನ್ನೊಂದು ಸೈಡು ನಾನು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಆ ಚಪಾತಿ ಹಿಟ್ಟಿಗೆ ನಾನು ಪಾಲಕ್ ಸೊಪ್ಪನ್ನ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅದು ಆರು ಆದಮೇಲೆ ಮಿಕ್ಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ತೊಗೊಂಡು ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗೋಬೇಕಾಗತ್ತೆ. ಆ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಈಗ ರುಬ್ಬಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ಕಲಸಿಟ್ಕೋಬೇಕಾಗತ್ತೆ.
ಇದಂತೂ ತುಂಬಾ ಸಾಫ್ಟಾಗೂ ಇರುತ್ತೆ ಪಾಲಕ್ ಸೊಪ್ಪು ಚಪಾತಿ. ಮತ್ತು ಕ್ಯಾರೆಟ್ ಹಾಕ್ಕೊಂಡು ಮಾಡ್ಬೋದು, ಬೀಟ್ರೋಟ್ ಹಾಕ್ಕೂ ಸುಧಾ ಮಾಡ್ಬೋದು. ಮಕ್ಕಳಿಗೆಲ್ಲ ಗ್ರೀನ್ ರೆಡ್ಡು ಚಪಾತಿ ಅಂತಲೂ ಕೂಡ ಕೊಡ್ಬೋದು, ಅವ್ರಿಗೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಚಪಾತಿ ಇಷ್ಟು ಎಷ್ಟು ನಾದಿಸ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಬರುತ್ತೆ. ಮತ್ತು ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ ನಂತರ ಒಂದು ಅರ್ಧ ಗಂಟೆ ಒನ್ ಅವರ್ ಆದಮೇಲೆ ನೀವು ಚಪಾತಿ ಲಟ್ಟಿಸ್ಕೋಬೇಕು. ತಕ್ಷಣ ಲಟ್ಟಿಸಿದ್ರೆ ರೊಟ್ಟಿ ಥರ ಆಗುತ್ತೆ. ಈಗ ನಾನು ಇನ್ನೊಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಈಗ ಒಂದು ಒನ್ ಅವರಷ್ಟು ಬಿಟ್ಬಿಡೋದ ಚಪಾತಿ ಹಿಟ್ಟು. ಚಪಾತಿ ಮೊದಲೇ ದೇಹಕ್ಕೆ ಒಳ್ಳೆಯದು, ಆದರೆ ಅದ್ರ ಜೊತೆಗೆ ಈ ರೀತಿ ಯಾವುದಾದ್ರೂ ಪ್ರೋಟೀನ್ ಇರುವಂತಹ ತರಕಾರಿಗಳನ್ನ ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊಂಡಿರೋದ್ರಿಂದ ತುಂಬಾ ಒಳ್ಳೆಯದು. ಈಗ ನಾನು ಒನ್ ಅವರ್ ಆಗಿದೆ, ಚಪಾತಿನಿ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊತಾ ಇದ್ದೀನಿ. ನಾನು ಗ್ರ್ಯಾನೈಟ್ ಮೇಲೇ ಲಟ್ಟಿಸ್ಕೊತೀನಿ, ನನಗೆ ಅದೇ ಕಂಫರ್ಟಬಲ್ ಅನಿಸುತ್ತೆ. ಈಗ ಒಂದೆರಡು ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಂಡು ಚಪಾತಿ ಮಾಡ್ಕೊಳ್ಳೋದ. ಕೆಲವರು ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ತಾರೆ, ಆ ರೀತಿಯೂ ಮಾಡ್ಕೋಬೋದು. ನಾನಿಲ್ಲಿ ಅಭ್ಯಾಸ ಮಾಡ್ಕೊಂಡಿರೋದು ಹಸಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಈಗ ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ಈಗ ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಂಡ್ರೆ ಪಾಲಕ್ ಚಪಾತಿ ರೆಡಿಯಾಗುತ್ತೆ. ಈಗ ಹೆಸರು ಕಾಳು ಪಲ್ಯ ರೆಡಿಯಾಗಿದೆ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಹೆಸರು ಕಾಳು ಪಲ್ಯ. ಮತ್ತು ಕಡಿಮೆ ಸಾಮಗ್ರಿಗಳಿಂದನೂ ಹೆಸರು ಕಾಳು ಪಲ್ಯ ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು. ಮತ್ತು ಬಿಸಿ ಅನ್ನಕ್ಕೆ, ರೊಟ್ಟಿ, ಚಪಾತಿ, ದೋಸೆಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ ನಿಮಗೆ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ ಚಪಾತಿ. ಅದ್ರ ಜೊತೆಗೆ ಒಂದು ನಾಲ್ಕೈದು ಪೀಸ್ ಈರುಳ್ಳಿ ಮತ್ತು ಸೌತೆಕಾಯಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.